Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಥಸಪ್ತಮಿಯಲ್ಲಿ ಎಕ್ಕದ ಎಲೆಗಳನ್ನ ಇಟ್ಕೊಂಡು ಯಾವ ರೀತಿ ಸ್ನಾನ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ಸ್ನಾನ ಮಾಡೋದಕ್ಕೆ ಏನೇನು ವಸ್ತುಗಳು ಬೇಕು ಅಂತ ನೋಡ್ಕೊಳ್ಳೋಣ. ಮುಖ್ಯವಾಗಿ ಬೇಕಾಗಿರುವಂಥದ್ದು ಎಕ್ಕದ ಎಲೆಗಳು. ಒಬ್ರೊಬ್ಬರಿಗೆ ಏಳೇಳು ಎಕ್ಕದ ಎಲೆಗಳು ಬೇಕಾಗತ್ತೆ. ಅಂದರೆ ಒಬ್ಬ ಮನುಷ್ಯನಿಗೆ ಏಳು ಎಕ್ಕದ ಎಲೆ ಬೇಕು ಸ್ನಾನ ಮಾಡೋದಕ್ಕೆ. ಎಕ್ಕದ ಎಲೆ ಸಿಗದೇ ಇದ್ದಂಥವರು ಏನನ್ನು ಬಳಸಿ ಸ್ನಾನ ಮಾಡಬೇಕು ಅಂತ ಹೇಳೋದಾದರೆ ನೀವು ಗರಿಕೆಯನ್ನು ಉಪಯೋಗಿಸ್ಕೋಬೋದು ಎಕ್ಕದೆಲೆ ಸಿಗದೇ ಇದ್ದರೆ. ಆದರೆ ಆದಷ್ಟು ಎಕ್ಕದೆಲೆಗಳನ್ನ ಉಪಯೋಗಿಸಿನೇ ಸ್ನಾನ ಮಾಡೋದಕ್ಕೆ ಪ್ರಯತ್ನ ಪಡಿ. ಎಕ್ಕದ ಎಲೆಯಿಂದ ಸ್ನಾನ ಮಾಡೋದಕ್ಕೆ ತುಂಬಾ ಮಹತ್ವವಿದೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಎಕ್ಕದ ಎಲೆಗಳನ್ನ ಇಟ್ಕೊಂಡು ಸ್ನಾನ ಮಾಡೋದು. ಆ ಎಕ್ಕದೆಲೆ ಇಲ್ಲದೇ ಇದ್ದಂಥ ಪಕ್ಷದಲ್ಲಿ ಗರಿಕೆಯನ್ನು ಯೂಸ್ ಮಾಡ್ಬೋದು, ಆದರೆ ಎಕ್ಕದೆಲೆನೇ ತುಂಬ ಮುಖ್ಯ. ಹಾಗೆ ಅಕ್ಷತೆ ಬೇಕಾಗತ್ತೆ ಸ್ವಲ್ಪ. ಅಕ್ಷತೆ ಜೊತೆಗೆ ನಮಗೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ವಿಭೂತಿ ಕೂಡ ಬೇಕಾಗತ್ತೆ. ಅಂದರೆ ಅರಿಶಿಣನ ಇಲ್ಲಿ ಹೆಂಗಸರು ಯೂಸ್ ಮಾಡ್ಕೊಳ್ಳಬಹುದು, ಹಾಗೆ ವಿಭೂತಿ ಏನಿದೆ ಇದು ಗಂಡಸರು ಯೂಸ್ ಮಾಡುವಂಥದ್ದು. ಇಷ್ಟು ವಸ್ತುಗಳು ನಮಗೆ ಈ ಎಕ್ಕದೆಲೆಗಳನ್ನ ಇಟ್ಕೊಂಡು ಸ್ನಾನ ಮಾಡೋದಕ್ಕೆ ಬೇಕಾಗಿರುವಂಥ ವಸ್ತುಗಳು. ಇದೆಲ್ಲದನ್ನು ನೀವು ಮುಂಚೆನೇ ತಯಾರು ಮಾಡಿ ಇಟ್ಕೋಬೇಕು. ಹಾಗೆ ಆ ಎಕ್ಕದೆಲೆಗಳನ್ನ ಏನಿದೆ ಅದನ್ನು ತಂದಿದ ತಕ್ಷಣ ಹಾಗೇನೆ ಉಪಯೋಗ್ಸೋಕೆ ಹೋಗಬೇಡಿ. ಕೆಲವರಿಗೆ ಸ್ಕಿನ್ ಅಲರ್ಜಿ ಆಗುತ್ತೆ, ಹಾಗಾಗಿ ಉಪಯೋಗಿಸೋದಕ್ಕಿಂತ ಮುಂಚೆ ನೀಟಾಗಿ ತೊಳೆದು ಆನಂತರ ಉಪಯೋಗಿಸ್ಕೊಳ್ಳಿ. ಇನ್ನು ಈ ಎಕ್ಕದೆಲೆನ ಇಟ್ಕೊಂಡು ಸ್ನಾನ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಸ್ನಾನ ಮಾಡೋದಕ್ಕೆ ನೀವು ಕೂತ್ಕೊಂಡಾಗ ಅಥವಾ ನಿಂತ್ಕೊಂಡಾಗ ಪೂರ್ವಾಭಿಮುಖವಾಗಿ ನಿಂತ್ಕೋಬೇಕು. ಪೂರ್ವಕ್ಕೆ ಮುಖ ಮಾಡಿ ನಿಂತು ಆನಂತರ ಒಂದು ಹೆಕ್ಕದೆಲೆನ ತಗೊಂಡು ಅದ್ರ ಮೇಲೆ ಸ್ವಲ್ಪ ಅಕ್ಷತೆ, ಹಾಗೆ ಹೆಂಗಸ್ರಾಗಿದ್ದರೆ ಸ್ವಲ್ಪ ಅಕ್ಷತೆ ಜೊತೆ ಸ್ವಲ್ಪ ಅರಿಶಿಣನ ಹಾಕಬೇಕು. ಅರಿಶಿನ ಮತ್ತು ಅಕ್ಷತೆನ ಹಾಕೊಂಡ್ಮೇಲೆ ಈ ಎಲೆ ಏನಿದೆ ಅದನ್ನು ಅಂಗೈಯಲ್ಲಿ ಇಟ್ಕೊಂಡು ಒಂದು ಮಂತ್ರವನ್ನು ಹೇಳಬೇಕು. ಈ ಮಂತ್ರವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ ಮಂತ್ರ ಅಂತ. ನೀವು ಆ ವಿಡಿಯೋನ ತಪ್ಪದೇ ನೋಡಿದ್ರೆ ನಿಮಗೆ ಯಾವ ಅದು ಮಂತ್ರ ಗೊತ್ತಾಗುತ್ತೆ. ಅದನ್ನು ಸ್ಕ್ರೀನ್ ಮೇಲೂ ಕೂಡ ಹಾಕ್ತೀನಿ, ನೀವು ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ತಿಳ್ಕೊಳ್ಬೋದು ಅಥವಾ ಬ್ಯಾಟ್ ಮಾಡ್ಕೊಳ್ಬೋದು. ಈ ರೀತಿ ಅಂಗೈಯಲ್ಲಿ ಎಕ್ಕದೆಲೆನ ಇಟ್ಕೊಂಡು ಮೊದಲನೇದಾಗಿ ತಲೆ ಮೇಲೆ ಒಂದು ಎಕ್ಕದೆಲೆನ ಇಟ್ಕೋಬೇಕು. ನೀವು ಸೀದಾ ಇಟ್ಕೋಬೇಕು, ಉಲ್ಟಾ ಅಲ್ಲ. ನಾನು ತೋರಿಸ್ಕೊಡ್ತೀನಿ ಆಮೇಲೆ ಕೈ ಮೇಲೆ ಇಟ್ಟು ಯಾವ ರೀತಿ ಅಂತ ಅಂದ್ಬಿಟ್ಟು. ಈಗ ಗಂಡಸರು ಯಾವ ರೀತಿ ಅಂತ ಎಕ್ಕದೆಲೆನ ಇಟ್ಕೊಂಡು ಸ್ನಾನ ಮಾಡೋದು ಅಂದರೆ, ಒಂದು ಎಕ್ಕದೆಲೆನ ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಹಾಗೆ ಸ್ವಲ್ಪ ವಿಭೂತಿ ಹಾಕ್ಕೋಬೇಕು. ಗಂಡಸರು ಅರಿಶಿನ ಹಾಕ್ಕೊಳ್ಳೋದು ಬೇಡ, ವಿಭೂತಿ ಮತ್ತು ಅಕ್ಷತೆನ ಹಾಕ್ಕೊಂಡು ಅಂಗೈಯಲ್ಲಿ ಇಟ್ಕೊಂಡು ಮಂತ್ರವನ್ನು ಹೇಳಿ ಆನಂತರ ಅದನ್ನು ಮೊದಲು ತಲೆ ಮೇಲೆ ಅಂದರೆ ನೆತ್ತಿ ಮೇಲೆ ಒಂದು, ಭುಜಗಳ ಮೇಲೆ ಎರಡು, ಶೋಲ್ಡರ್ಸ್ ಮೇಲೆ ಎರಡು, ಆಮೇಲೆ ಮಂಡಿ ಮೇಲೆ ಎರಡು, ಹಾಗೆ ಪಾದದ ಮೇಲೆ ಎರಡು ಇಟ್ಕೊಂಡು ಸ್ನಾನ ಮಾಡಬೇಕು. ಇವಾಗ ಎಲೆನ ಯಾವ ರೀತಿ ಇಟ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ರಲ್ವ. ಅಕ್ಷತೆ ಮತ್ತು ಅರಿಶಿನ ಏನು ಹಾಕಿದ್ದೀವಿ ಅದು ನಮ್ಮ ತಲೆ ಮೇಲೆ ಹಾಗೆ ಮಂಡಿಗಳ ಮೇಲೆ ಭುಜದ ಮೇಲೆ ಬೀಳೋ ರೀತಿ ಈ ರೀತಿ ಸೀದಾ ಹಾಕಬೇಕು, ಉಲ್ಟಾ ಹಾಕಬಾರ್ದು. ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಹಾಕಬಾರ್ದು. ಈ ರೀತಿನೇ ನೀವು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದ್ರ ಮೇಲೆ ನೀರು, ಒಂದೊಂದು ಚೊಂಬು ನೀರನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಗಂಡಸರಾದರೂ ಅಷ್ಟೇ, ಹೆಂಗಸರಾದರೂ ಅಷ್ಟೇ, ಮಕ್ಕಳಾದ್ರೂ ಅಷ್ಟೇ. ಏಳು.